ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮ್ಕುಮಾರ್. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಸಿರುವ ಪೊಲೀಸರು ಕೇಸ್ಗೆ ಒಂದು ಕನ್ಕ್ಲೂಷನ್ ಅನ್ನು ಕೊಟ್ಟಿದ್ದಾರೆ. ಈಗ ಇದರ ಬೆನ್ನಲ್ಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಗಂಡನ ಪರ ಜಾಮೀನು ಸಲ್ಲಿಸೋದಕ್ಕೆ ರೆಡಿ ಆಗ್ತಿದ್ದಾರೆ. ನಿನ್ನೆ ಜೈಲಿಗೆ ಹೋಗಿದ್ದ ದರ್ಶನ್ ಪತ್ನಿ ವಕಾಲತ್ತಿಗೆ ಸಹಿ ಹಾಕಿಸಿಕೊಂಡಿದ್ದಾರೆ. ನಾಳೆ ಬಿಟ್ಟು ನಾಡಿದ್ದು ಅಂದರೆ ಸೋಮವಾರ ದರ್ಶನ್ ಜಾಮೀನು ಅರ್ಜಿ ಸಲ್ಲಿಸುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಿವೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಅಹಂನಿಂದಲೇ ಕೊಲೆ ಮಾಡಿದ್ನ ನಟ ದರ್ಶನ್. ಗಂಡನಿಗೆ ಬೇಲ್ ಕೊಡಿಸಲು ವಿಜಯಲಕ್ಷ್ಮಿ ಓಡಾಟ. ಸೋಮವಾರ ದಾಸ ಜಾಮೀನು ಅರ್ಜಿ ಸಲ್ಲಿಕೆ ಸಾಧ್ಯತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ ರಾಜ್ಯದಲ್ಲೇ ಸಂಚಲನ ಮೂಡಿಸಿತ್ತು. ಒಬ್ಬ ಸೂಪರ್ ಸ್ಟಾರ್ ಆಗಿದ್ದ ದರ್ಶನ್ ಇಂತಹ ಹೀನ ಕೃತ್ಯ ಎಸಗಿದ್ದು ಎಲ್ಲರಿಗೂ ಶಾಕ್ ತಂದಿತ್ತು. ದರ್ಶನ್ ಅರೆಸ್ಟ್ ಆಗಿ 3 ತಿಂಗಳಾಗ್ತಿದೆ. ಅರೆಸ್ಟ್ ಆಗಿದ್ದಾರೆ, ಜೈಲು ಸೇರಿದ್ದಾರೆ, ತನಿಖೆ ನಡೀತಾ ಇದೆ ಅನ್ನೋದು ಒಂದ್ ಕಡೆ ಆದ್ರೆ ದರ್ಶನ್ ಹೊರ ಬರ್ತಾರೆ ಅಂತ ಕಾದು ಕುಳಿತೋರು ಮತ್ತೊಂದ್ ಕಡೆ. ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಈಗ ದರ್ಶನ್ಗೆ ಜಾಮೀನು ಕೊಡಿಸೋಕೆ ಪತ್ನಿ ವಿಜಯಲಕ್ಷ್ಮಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಕೇಸ್ನ ತನಿಖೆ ಕಂಪ್ಲೀಟ್ ಮಾಡಿರೋ ಪೊಲೀಸರು ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಪಿನ್ ಟು ಪಿನ್ ಡೀಟೈಲ್ಸ್ ಉಲ್ಲೇಖ ಮಾಡಿದ್ದಾರೆ. ಈ ಕೊಲೆ ನಡೆದಿದ್ಯಾಕೆ, ಉದ್ದೇಶ ಏನು, ಹೇಗೆ ನಡೆಯಿತು ಅನ್ನೋದರ ತನಿಖೆ ನಡೆಸಿರೋ ಪೊಲೀಸರು ಒಂದು ಕನ್ಕ್ಲೂಷನ್ ಉಲ್ಲೇಖ ಮಾಡಿದ್ದಾರೆ. ಈಗಾಗಲೇ ಗೊತ್ತಿರೋ ಹಾಗೆ ದರ್ಶನ್ಗೆ ಅಹಂ ಅನ್ನೋದು ತಲೆಗೇರಿತ್ತು. ತನ್ನನ್ನ ಯಾರೂ ಏನೂ ಮಾಡ್ಕೊಳ್ಳೋಕಾಗಲ್ಲ, ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಅನ್ನೋ ದುರಹಂಕಾರ ಆತನ ತಲೆಗೇರಿತ್ತು. ಇದೇ ಅಹಂನಿಂದ ದರ್ಶನ್ ತನ್ನ ಅಭಿಮಾನಿಗಳನ್ನ ಬಳಸಿಕೊಂಡು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ದಾನೆ ಅನ್ನೋ ವಿಚಾರ ತನಿಖೆ ವೇಳೆ ಗೊತ್ತಾಗಿದೆ. ತನಿಖೆ ಬಳಿಕ ಪೊಲೀಸರು ಕೊನೆಯ ನಿರ್ಧಾರಕ್ಕೆ ಬಂದಿದ್ದು ಈ ಬಗ್ಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಡೀ ಘಟನೆ ನಡೆದಿದ್ದು ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ನಿಂದ ಅನ್ನೋದು ಪತ್ತೆಯಾಗಿದೆ. ಸೇಡಿಗಾಗಿ, ದ್ವೇಷ ಸಾಧನೆಗಾಗಿ ಕಿಡ್ನಾಪ್ ಅಂಡ್ ಮರ್ಡರ್. ಹೌದು, ನಂಬಿಸಿ ರೇಣುಕಾ ಸ್ವಾಮಿಯನ್ನ ಕರೆಸಿ ಕಿಡ್ನಾಪ್, ಹಲ್ಲೆ ಹಾಗೆಯೇ ಕೊಲೆಯಾಗಿದೆ ಅಂತ ತನಿಖೆ ವೇಳೆ ಗೊತ್ತಾಗಿದೆ. ಅಭಿಮಾನಿಗಳನ್ನ ತಮ್ಮ ದ್ವೇಷ ಸಾಧನೆಗೆ ದರ್ಶನ್ ಬಳಸಿದ್ದಾನೆ ಅನ್ನೋ ಅಂಶವನ್ನ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಅನ್ನೋ ಅಹಂನಿಂದ ಹತ್ಯೆ ಮಾಡಿದ್ದಲ್ಲದೆ ಸಾಕ್ಷಿ ನಾಶಕ್ಕೆ ಯತ್ನಿಸಿದ್ದಾನೆ. ನಾನೊಬ್ಬ ಸ್ಟಾರ್ ನಟ, ಲಕ್ಷಾಂತರ ಅಭಿಮಾನಿಗಳನ್ನ ನಾನು ಹೊಂದಿದ್ದೇನೆ, ಹಣ ಬಲ ಇದೆ, ಹಾಗೆ ಅಭಿಮಾನಿ ಬಳಗವೂ ಇದೆ, ಸಾಕಷ್ಟು ರಾಜಕೀಯ ಕಾಂಟ್ಯಾಕ್ಟ್ ಇದೆ, ಪಾರಾಗೋ ಭರವಸೆ ಇದೆ ಅಂತ ರೇಣುಕಾಸ್ವಾಮಿ ಕೊಲೆ ಮಾಡಿದ್ದಾನೆ ಅನ್ನೋದು ತನಿಖೆ ವೇಳೆ ಗೊತ್ತಾಗಿರೋ ಅಂಶ. ಇದಕ್ಕೆ ತಕ್ಕಂತೆ ಇವರ ಕೃತ್ಯಕ್ಕೆ ಭೌತಿಕ, ತಾಂತ್ರಿಕ, ಡಿಜಿಟಲ್ ಸಾಕ್ಷಿಗಳು ದೃಢವಾಗಿದೆ ಅಂತ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಎನ್ನಲಾಗ್ತಿದೆ.
ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ಗೆ ಬೇಲ್ ಕೊಡಿಸೋಕೆ ಓಡಾಡ್ತಿದ್ದಾರೆ. ಈಗಾಗಲೇ ಸಾಕಷ್ಟು ಬಾರಿ ಕಾನೂನು ತಜ್ಞರನ್ನ ಭೇಟಿ ಮಾಡಿರೋ ವಿಜಯಲಕ್ಷ್ಮಿ ಜಾಮೀನು ಅರ್ಜಿಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನಿನ್ನೆಯಷ್ಟೇ ದರ್ಶನ್ ತಮ್ಮ ದಿನಕರ್ ತೂಗುದೀಪ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಬಳ್ಳಾರಿ ಜೈಲಿಗೆ ಭೇಟಿ ನೀಡಿ ದರ್ಶನ್ ಜೊತೆ ಚರ್ಚೆ ಮಾಡಿದ್ದಲ್ಲದೆ ಜಾಮೀನು ವಕಾಲತ್ತಿಗೆ ಸಹಿ ಹಾಕಿಸಿಕೊಂಡಿದ್ದಾರಂತೆ. ಲಾಯರ್ ಯಾರನ್ನ ನೇಮಕ ಮಾಡೋದು ಅನ್ನೋ ಚರ್ಚೆ ಕೂಡ ನಡೆದಿದೆಯಂತೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಸೋಮವಾರ ಅಥವಾ ಮಂಗಳವಾರ ಸೆಷನ್ ಕೋರ್ಟ್ಗೆ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಹತ್ತತ್ರ 3 ತಿಂಗಳಿಂದ ಜೈಲುವಾಸ ಅನುಭವಿಸ್ತಿರೋ ದರ್ಶನ್ ಅನ್ನ ಹೊರತರೋಕೆ ಕುಟುಂಬ ಎಲ್ಲಾ ರೀತಿ ಸಿದ್ಧತೆ ಮಾಡಿಕೊಳ್ತಿದೆ. ಇತ್ತ ಪೊಲೀಸರು ಕೂಡ ದರ್ಶನ್ಗೆ ಜಾಮೀನು ಕೊಡಿಸಬಾರದು ಅನ್ನೋ ನಿಟ್ಟಿನಲ್ಲಿ ಆಕ್ಷೇಪಣೆ ಸಲ್ಲಿಸೋಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಜಾಮೀನು ಅರ್ಜಿ ಸಲ್ಲಿಸಿದ ಮೇಲೆ ಕೋರ್ಟ್ನಲ್ಲಿ ಏನಾಗತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Vishwanath Harihara, crime bureau, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.